ರಾಜ್ಯ ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ಬಾಂಬ್ ಸಿಡಿಸಿದ h vishwanath. ನವೆಂಬರ್ ನಂತರ ಮುಖ್ಯಮಂತ್ರಿ ಬದಲಾವಣೆ ಗ್ಯಾರಂಟಿ. ಸಿಎಂ ಸ್ಥಾನಕ್ಕೆ ಡಿಕೆಶಿ ಅಥವಾ Kharge fix. M L C H Vishwanath ನುಡಿದ ಭವಿಷ್ಯ ನಿಜವಾಗುತ್ತಾ? ಎಂಎಲ್ಸಿ ಗೋವಿಂದರಾಜು ಕಾಣಸಿಗ್ತಾರೆ. ಎಂಎಲ್ಸಿ ಗೋವಿಂದರಾಜು ಮುಖ ಮುಖವಾಡವನ್ನ ಕಹಿ ಘಟನೆ ಇದೆಯಲ್ಲ, ಇದರಲ್ಲಿ ಮುಖ್ಯ ಪಾತ್ರ ಅವರೇ ವಹಿಸ್ತಾರೆ. ಹೆಂಗೆ ಇಂಥದ್ದೊಂದು ಸುಳಿವನ್ನ ಭವಿಷ್ಯವನ್ನ ನುಡಿದಿರುವಂತದ್ದು ನಾನು ಆಗ್ಲೇ ಹೇಳ್ದಾಗೆ ಎಂ ಎಲ್ ಸಿ ಹಿರಿಯ ರಾಜಕಾರಣಿಯಾದಂತ h vishwanath ಅವರು ಹೇಳಿರುವಂತದ್ದು. ಜೊತೆನಲ್ಲಿ ಇವತ್ತು ಏನು ವೀರಪ್ಪ ಮೊಯ್ಲಿ ಅವರು ಕೂಡ ಮಾಜಿ ಮುಖ್ಯಮಂತ್ರಿಗಳು, ಜೊತೆಯಲ್ಲಿ ಹಿರಿಯ ರಾಜಕಾರಣಿಗಳು ಅವರು ಕೂಡ ಇವತ್ತು ಏನ್ ಹೇಳಿದ್ದಾರೆ, ಮುಖ್ಯಮಂತ್ರಿ ಬದಲಾವಣೆ ಕುರಿತು ನನ್ನ ಹತ್ರ ಏನು ಯಾವುದೇ ಅಭಿಪ್ರಾಯ ಕೇಳಿಲ್ಲ ಎನ್ನುವಂತ ಮಾತುಗಳನ್ನ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಒಂದು ಬಹಳ ಸ್ಪಷ್ಟ ಏನಂದ್ರೆ, ಮುಖ್ಯಮಂತ್ರಿ ನವೆಂಬರ್ ತಿಂಗಳಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಗ್ಯಾರಂಟಿ ಎನ್ನುವಂತಹ ಅಂಶ ಇದೀಗ ಬೆಳಕಿಗೆ ಬರ್ತಾ ಇರುವಂತದ್ದು. ಅಷ್ಟು ಸುಲಭನ ಮುಖ್ಯಮಂತ್ರಿ ಬದಲಾವಣೆ ಆಗೋದು ಇಲ್ಲ, ಆಗುವಂತ ಸಾಧ್ಯತೆಗಳು ದಟ್ಟವಾಗಿದೆ. ಯಾಕಂದ್ರೆ ನವೆಂಬರ್ ತಿಂಗಳು ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಬದಲಾವಣೆ ಆಗುವಂತ ಮುನ್ಸೂಚನೆ ಅಂತೇಳಿ ಈ ಹಿಂದಿನಿಂದಲೂ ಕೂಡ ರಾಜಕೀಯ ಪಂಡಿತರು ಸುಳಿವನ್ನ ನೀಡ್ತಲೇ ಬಂದಿದ್ರು. ಅದ್ರ ಜೊತೆಯಲ್ಲಿ ಇವತ್ತು vishwanath ಅವರು ಹೇಳಿರುವ ಈ ಒಂದು ಭವಿಷ್ಯದ ನುಡಿ ನೋಡಿ ಅಥವಾ ಈ ಒಂದು ಏನು ಮುಖ್ಯಮಂತ್ರಿ ಬದಲಾವಣೆ ಈ ಒಂದು ಬಾಂಬ್ ಸ್ಫೋಟ ಇದೆಯಲ್ಲ, ನಿಜಕ್ಕೂ ನಂಬಲು ಅರ್ಹವಾದಂತ ಅಂಶ ಅಂತ ಹೇಳ್ಬೋದು. ಇದಕ್ಕೆ ಪೂರಕವಾಗಿ ಮೊನ್ನೆ ಅಷ್ಟೇ ಏನು ಕಾಂಗ್ರೆಸ್ನ ಹೈಕಮಾಂಡ್ ಅವರು ರಾಜ್ಯ ರಾಜಕೀಯ ಏನು ರಾಜ್ಯದ ರಾಜಕೀಯ ನಾಯಕರುಗಳನ್ನ ಹೈಕಮಾಂಡ್ ದಿಲ್ಲಿಗೆ ಕರೆದಿದ್ರು. ಯಾವ ವಿಚಾರವಾಗಿ? ಮೊನ್ನೆ ನಡೆದಂತ ಆರ್ ಸಿ ಬಿಯ ಆ ಒಂದು ಸನ್ಮಾನ ಸಮಾರಂಭದಲ್ಲಿ ದೊಡ್ಡ ಕಾಲ್ತುಳಿತ, ಇಡೀ ದೇಶವೇ ದೇಶದ ಮುಂದೆ ಕಾಂಗ್ರೆಸ್ಗೆ ಕಪ್ಪು ಚುಕ್ಕಿ ಆದಂತ ಈ ಒಂದು ಘಟನೆ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಕಾಂಗ್ರೆಸ್ಗೆ ಒಂದು ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಅಂತ ಹೇಳ್ಬೋದು. ಇದನ್ನ ಡ್ಯಾಮೇಜ್ ಕಂಟ್ರೋಲ್ಗೆ ಒಂದಷ್ಟು DK Shivakumar ಅವರು ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಆ ಕಣ್ಣೀರು ಸುರಿಸಿದ್ದು ಆಯ್ತು. ಅದ್ರ ಜೊತೆಯಲ್ಲಿ ತಲಾ ಇಪ್ಪತ್ತೈದು ಲಕ್ಷ ಏನು ಹನ್ನೊಂದು ಜನ ಸಾವಿಗೀಡಾದ್ರಲ್ಲ, ತಲಾ ಇಪ್ಪತ್ತೈದು ಲಕ್ಷ ಸಿಎಂ ಅವರು ಘೋಷಣೆ ಮಾಡಿದ್ರು. ಏನೇ ಮಾಡಿದ್ರು ಕೂಡ ಇಲ್ಲಿ ಕಾಂಗ್ರೆಸ್ನ ಆ ಒಂದು ಸಮಾರಂಭ ಇದೆಯಲ್ಲ, ದೊಡ್ಡ ಕಪ್ಪು ಚುಕ್ಕಿ. ಇದರ ಮೇಜರ್ ಯಾರು, ಇದರಲ್ಲಿ ಯಾರ್ದು ಮುಖ್ಯ ಪಾತ್ರ ಇದೆ ಅಂತ ಹೇಳಿದ್ರೆ ಅಲ್ಲಿ ಎಂ ಎಲ್ ಸಿ ಗೋವಿಂದರಾಜು ಕಾಣಸಿಗ್ತಾರೆ. ಎಂ ಎಲ್ ಸಿ ಗೋವಿಂದರಾಜು ಮುಖ ಮುಖವಾಡವನ್ನ Pratidhvani ಒಂದೊಂದಾಗಿ ಮುಂದಿನ ಸಂಚಿಕೆಯಲ್ಲಿ ಬಯಲು ಮಾಡುವಂತ ಒಂದು ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಎಂ ಎಲ್ ಸಿ ಗೋವಿಂದರಾಜು ಅಂದ ತಕ್ಷಣ ನಿಮ್ಗೆ ಕೇವಲ ನಿಮ್ಗೆ ಈ ಹನ್ನೊಂದು ಜನರ ಈ ಸಾವಿನ ಆ ಒಂದು ಕಹಿ ಘಟನೆ ಇದೆಯಲ್ಲ, ಇದರಲ್ಲಿ ಮುಖ್ಯ ಪಾತ್ರ ಅವರೇ ವಹಿಸ್ತಾರೆ. ಹಿಂಗೆ ಎಂ ಎಲ್ ಸಿ ಗೋವಿಂದರಾಜು ಅವರ ಅಮಾನತು ಕೂಡ ಆಗ್ತಾರೆ ಮುಖ್ಯಮಂತ್ರಿ ಅವರು. ಆಮೇಲೆ ಇದೆಲ್ಲ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗ್ತಾರೆ, ಪೊಲೀಸರ ತಲೆದಂಡ ಆಗುತ್ತೆ. ಇದೆಲ್ಲವನ್ನು ಬದಿಗಿಟ್ಟಿ ನೋಡಿದಾಗ ಎಂ ಎಲ್ ಸಿ ಗೋವಿಂದರಾಜು ಅವರ ಪದೇ ಪದೇ ಅವರ ಹೆಸರನ್ನ ಪ್ರಸ್ತಾಪ ಮಾಡ್ತಾ ಇದ್ವಿ, ಸುಮ್ನೆ ಅಲ್ಲ, ಅದರ ಹಿಂದೆ ಮುಖ್ಯ ಕಾರಣ ಕೂಡ ಇದೆ. ಎಂ ಎಲ್ ಸಿ ಗೋವಿಂದರಾಜ್ ಅವರ ಪಾತ್ರ ಎಷ್ಟಿದೆ, ಅವರ ಮುಖವಾಡ ಏನು, ಸೊ ಅವರ ಕುರಿತಾದ ಸಾಕಷ್ಟು ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ಆ ನೋಡೋಣ, ಅದನ್ನು ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಈಗ ಅದು ಅಪ್ರಸ್ತುತ. ಬಟ್ ಇಲ್ಲಿ ಮುಖ್ಯಮಂತ್ರಿಯ ಬದಲಾವಣೆ ಕುರಿತು ಸಾಕಷ್ಟು ಚರ್ಚೆಗಳಾಗ್ತಾ ಇದೆಯಲ್ಲ, ಹಿರಿಯ ರಾಜಕಾರಣಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಅಂತ ನೀವು ಹೇಳಿದ್ರು ಕೂಡ ದಿಲ್ಲಿಯ ಮಟ್ಟದಲ್ಲಿ ಮುಖ್ಯ ಏನು ಹಿರಿಯ ರಾಜಕಾರಣಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಆ ಏನು ಹೈಕಮಾಂಡ್ ದೊಡ್ಡ ಮಟ್ಟದ ಒಂದು ಜವಾಬ್ದಾರಿ ಕೊಟ್ಟಿದೆ. ಹಾಗೆ ನೋಡೋದಾದ್ರೆ ಮತ್ತೆ ಯಾರು ಈ ಮುಖ್ಯಮಂತ್ರಿ ಸ್ಥಾನಕ್ಕೆ ಸೂಕ್ತರು ಎನ್ನುವಂತ ಒಂದು ರ್ಯಾಂಡಮ್ ಆಗಿ ನೋಡೋದಾದ್ರೆ ಬಹಳ ಮುಖ್ಯವಾಗಿ ಬಹಳ ಸ್ಪಷ್ಟವಾಗಿ ಇಲ್ಲಿ ಡಿ ಕೆ ಶಿವಕುಮಾರ್ ಅವರೇ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಸ್ಥಾನಕ್ಕೆ ಅಲಂಕರಿಸುವಂತ ಎಲ್ಲಾ ಘೋಷಣೆ ಎಲ್ಲಾ ಲಕ್ಷಣಗಳು ಆ ಗೋಚರಿಸ್ತಾ ಇವೆ, ದಟ್ಟವಾಗಿದೆ. ಹೆಂಗಪ್ಪ ಸಾಧ್ಯ ಅಂತ ನೀವು ಪ್ರಶ್ನೆ ಮಾಡಬಹುದು. ಹೀಗೆ ಬಹಳ ಸಿಂಪಲ್, ನೀವು ನೋಡಿ ಎರಡ್ ಸಾವಿರದ ಹದಿನೆಂಟರ ಚುನಾವಣೆ ನೋಡಿ, ಕಾ ಈ ರಾಜ್ಯದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಎಷ್ಟರ ಮಟ್ಟಿಗೆ ತಳಹದಿ, ಎಷ್ಟರ ಮಟ್ಟಿಗೆ ಇಲ್ಲಿ ಪ್ರಾಬಲ್ಯವನ್ನ ತನ್ನ ಪ್ರಾಬಲ್ಯವನ್ನ ತೋರಿಸಿತ್ತು ಅಂದ್ರೆ, ಕಾಂಗ್ರೆಸ್ ಯಾವ ಮಟ್ಟಕ್ಕೆ ತಳ ಹಿಡಿದಿತ್ತು ಅಂದ್ರೆ ನಿಜಕ್ಕೂ ನಂಬಲಿಕ್ಕೆ ಸಾಧ್ಯವಿಲ್ಲ. ಇವತ್ತಿನ ಕಾಂಗ್ರೆಸ್ ಬೇರೆ, ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯ ಕಾಂಗ್ರೆಸ್ಗೆ ಬೇರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದೀವಿ ಅಂದ್ರೆ, ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ನೀವು ನಂಬಲಿಕ್ಕಿಲ್ಲ, ಕೇವಲ ಎಪ್ಪತ್ತೆಂಟು ಸೀಟ್ಗಳಿಗಷ್ಟೇ ಅವರು ತೃಪ್ತಿ ಪಟ್ಕೊಳ್ಬೇಕಾಗಿತ್ತು. ಬಿಜೆಪಿ ಎಷ್ಟು ಪ್ರಾಬಲ್ಯ ಸಾಧಿಸಿದ್ರು? ನೂರ ನಾಲ್ಕು ಸೀಟುಗಳನ್ನ ಪಡೆಯುವ ಮೂಲಕ ಬಿಜೆಪಿ ತನ್ನ ಅಧಿಕಾರವನ್ನ ರಾಜ್ಯದಲ್ಲಿ ಸ್ಥಾಪಿಸಿತ್ತು, ತನ್ನ ಗೆಲುವಿನ ಬಾವುಟವನ್ನ ನೆಟ್ಟಿತ್ತು. ಜೆಡಿಎಸ್ ಕೂಡ ಏನ್ ಸಾಮಾನ್ಯ ಅಲ್ಲ, ಮೂವತ್ತ ಏಳು ಸೀಟು ಪಡೆದುಕೊಳ್ಳೋದು ಇವತ್ತಿನ ಇವತ್ತಿನ ರಾಜಕೀಯ ವಿದ್ಯಮಾನಗಳಲ್ಲಿ ನೋಡಿದ್ರೆ ಅದು ಕನಸು ಅಂತ ಹೇಳ್ಬೋದು. ಬಟ್ ಅವತ್ತಿಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಇಪ್ಪತ್ತ ಮೂವತ್ತ ಏಳು ಸೀಟ್ಗಳನ್ನ ಪಡೆಯುವ ಮೂಲಕ ಜೆಡಿಎಸ್ ತನ್ನ ಪ್ರಾಬಲ್ಯವನ್ನ, ನಾವು ಕೂಡ ಪ್ರಾದೇಶಿಕ ಪಕ್ಷ ಸ್ಟ್ರಾಂಗ್ ಆಗಿದ್ದೀವಿ, ಇನ್ನೂ ಕೂಡ ಇದೀವಿ ಅನ್ನುವುದನ್ನ ಸಾಬೀತುಪಡಿಸಿತ್ತು. ಅವತ್ತು ಕಾಂಗ್ರೆಸ್ ಕೇವಲ ಎಪ್ಪತ್ತೆಂಟು ಸೀಟಿಗೆ ತೃಪ್ತಿ ಪಟ್ಕೊಳ್ಬೇಕಾಗಿತ್ತು. ಆದ್ರೆ ಪರಿಸ್ಥಿತಿ ನೋಡಿ, ರಾಜಕೀಯದಲ್ಲಿ ಏನ್ ಬೇಕಂದ್ರೂ ಬದಲಾವಣೆ ಆಗ್ಬೋದು ಅನ್ನೋದಕ್ಕೆ ಎರಡ್ ಸಾವಿರದ ಇಪ್ಪತ್ತ ಮೂರರ ಚುನಾವಣೆಯೇ ಸಾಕ್ಷಿ. ಯಾರು ಇದರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಬಲವಾದಂತ ಯಾರು ಯಾರು ಆ ಒಂದು ದೊಡ್ಡ ಶಕ್ತಿ, ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರುವಲ್ಲಿ ಯಾರ ಪಾತ್ರ ದೊಡ್ಡದು? ಯಾರನ್ನಾದ್ರೂ ಹೋಗಿ ಕೇಳಿ ನೋಡಿ, ಘಂಟಾಘೋಷವಾಗಿ ಹೇಳ್ತಾರೆ. ಅಲ್ಲಿ ಡಿ ಕೆ ಶಿವಕುಮಾರ್ ಅವರ ಪ್ರಾಬಲ್ಯ, ಡಿ ಕೆ ಶಿವಕುಮಾರ್ ಅವರ ಕೆಲಸ, ಡಿ ಕೆ ಶಿವಕುಮಾರ್ ಅವರ ಸಂಘಟನೆಯ ಆ ಚಾತುರ್ಯ, ಆ ಚಾಕಚಕ್ಯತೆ, ಆ ರಾಜಕೀಯದ ಮರ್ಮಗಳು, ರಾಜಕೀಯದ ಏಟು ಒಳ ಏಟುಗಳು ಎಲ್ಲವೂ ಕೂಡ ಪ್ರತಿ ಕ್ಷೇತ್ರದಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವರು ಹಸ್ತಕ್ಷೇಪ ಮಾಡ್ತಾರೆ. ಪ್ರತಿ ಕ್ಷೇತ್ರದಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಆಯಾ ಕ್ಷೇತ್ರದ ಏನು ಆಯಾ ಕ್ಷೇತ್ರದ ಕ್ಯಾಂಡಿಡೇಟ್ಗಳನ್ನ ಗೆಲ್ಲಿಸುವಲ್ಲಿ ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಹೊಣೆಯನ್ನ ಹೊರ್ತಾರೆ, ನೇರವಾಗಿ ಜವಾಬ್ದಾರಿಯನ್ನ ಹೊರ್ತಾರೆ. ಈ ಜವಾಬ್ದಾರಿ ಹೊರಿಸಿದ್ದು ಬೇರೆ ಯಾರು ಅಲ್ಲ, ದಿಲ್ಲಿ ಮಟ್ಟದಲ್ಲಿ ಹೈಕಮಾಂಡ್ ಅವರೇ ಡಿ ಕೆ ಶಿವಕುಮಾರ್ ಅವರಿಗೆ ಇಂತಹದೊಂದು ಟಫ್ ಟಾಸ್ಕ್ ಒಂದನ್ನ ಕೊಟ್ಟಿರ್ತಾರೆ. ಅದನ್ನ ಸಾಧಿಸುವಲ್ಲಿ ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ಅಲ್ಲಿ ಗೆಲುವು ಸಾಧಿಸುವಲ್ಲಿ ಸಾಕಷ್ಟು ಆ ಏನು ತುಂಬಾನೇ ಹರಸಾಹಸ ಪಟ್ಟಿರ್ತಾರೆ, ಅಲ್ಲಿ ಗೆಲುವನ್ನ ಸಾಧಿಸಿರ್ತಾರೆ ಕೂಡ. ಅಲ್ಲಿ ಆ ಒಂದು ಕಾರಣದಿಂದಲೇ ನೀವಿಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋದು, ಹೆಂಗೆ ಕಾಂಗ್ರೆಸ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇವಲ ಎಪ್ಪತ್ತೆಂಟು ಸೀಟ್ ಇತ್ತು, ಅದೆಂಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಮೂವತ್ತೈದು ಸೀಟ್ ಬಂತು? ಇದಕ್ಕೆ ಮುಖ್ಯ ಕಾರಣವೇ ಡಿ ಕೆ ಶಿವಕುಮಾರ್ ಅವರ ಆ ಒಂದು ಅವಿರತ ಶ್ರಮ ಅಂತ ಹೇಳ್ಬೋದು, ಆ ಸಂಘಟನೆ, ಅವರ ಸಂಘಟನೆಯ ಚಾತುರ್ಯ ಅಂತ ಹೇಳ್ಬೋದು. ಪ್ರತಿ ಜಿಲ್ಲೆನಲ್ಲೂ ಕರ್ನಾಟಕದಲ್ಲಿ ನೀವೆಲ್ಲೇ ಹೋಗಿ ನೋಡಿ, ಇವತ್ತಿಗೂ ಕೂಡ ಡಿ ಕೆ ಶಿವಕುಮಾರ್ ಅವರ ಪ್ರತಿಯೊಂದು ಅವ್ರದೇ ಆದಂತ ಒಂದು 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 ಪಡೆ ಇರುತ್ತೆ. ಹಗಲು ರಾತ್ರಿ ಶ್ರಮಿಸೋದಕ್ಕೆ ಅವ್ರದೇ ಆದಂತ ಸಂಘಟನೆಯ ಒಂದು ಪಡೆಯೇ ನಿಂತಿರುತ್ತೆ. ಸೊ ಈ ಒಂದು ಕೆಲಸ, ಈ ಒಂದು ಸ್ಟ್ರಾಟಜಿಸ್ DK Shivakumar ಅವರು ಎಲ್ಲಾ ಏನು ನೂರ ಇಪ್ಪತ್ತ್ ನಾಲ್ಕು ಕ್ಷೇತ್ರಗಳು ಕೂಡ ಬಹಳ ಚೆನ್ನಾಗಿ ಬಳಸ್ಕೊಂಡ್ರು ಅಂತ ಹೇಳ್ಬೋದು. ಹಾಗಾದ್ರೆ ಅಹಿಂದ ನಾಯಕ ಏನು ಸಿದ್ದರಾಮಯ್ಯನವ್ರ ಕೆಲಸ ಏನು ಮಾಡಿಲ್ವಾ ಅಂತ ನೀವು ಕೇಳ್ಬೋದು. ಇಲ್ಲ, ಸಿದ್ದರಾಮಯ್ಯನವ್ರ ಪಾತ್ರ ಕೂಡ ಇದೆ ಕಾಂಗ್ರೆಸ್ ಗೆಲುವಿನಲ್ಲಿ. ಬಟ್ ಆದ್ರೆ ಇಲ್ಲಿ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಈ DK Shivakumar ಅವರ ಪಾತ್ರ ಬಹುಮುಖ್ಯವಾಗಿತ್ತು. ಹಾಗಾದ್ರೆ DK Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಬಿಡ್ಬೋದಾಯ್ತಲ್ಲ ಅಂತ ಹೇಳಿ ನೀವು ಪ್ರಶ್ನೆ ಮಾಡ್ಬೋದು. ಇಲ್ಲ, DK Shivakumar ಅವರು ಆಗೊಮ್ಮೆ ಏನಾದ್ರೂ ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಿದ್ದೇ ಆಗಿದ್ರೆ ಕಾಂಗ್ರೆಸ್ನಲ್ಲಿ ಒಂದಷ್ಟು ಗೊಂದಲಗಳು ಕೂಡ ಇತ್ತು. ಕಾಂಗ್ರೆಸ್ನಲ್ಲಿ ಏನು ಒಡೆದ ಮನೆಯಲ್ಲಿ ಮನೆಯಲ್ಲಿ ಒಗ್ಗಟ್ಟಿನ ಮಂತ್ರ ಎನ್ನುವಂತೆ ಅಲ್ಲಿ ಒಗ್ಗಟ್ಟಿನ ಮಂತ್ರ ಆಡ್ಬೇಕಾಗಿದ್ರೆ ಅಲ್ಲಿ ಆ ಏನು ಒಂದು DK Shivakumar ಬಣ ಮತ್ತೆ ಇವರು ಏನು ಸಿಎಂ ಸಿದ್ದರಾಮಯ್ಯನವ್ರ ಬಣ, ಮತ್ತೊಂದು ಹಿರಿಯರ ಬಣ, ಈ ರೀತಿ ಹೊಡೆದೋಗುವಂತ ಆ ಒಂದು ಭಯದಲ್ಲಿ DK Shivakumar ಅವರನ್ನ ಡಿ ಸಿ ಎಂ ಸ್ಥಾನಕ್ಕೆ ತೃಪ್ತಿ ಪಟ್ಕೊಳ್ಳಿ ಅಂತೇಳಿ ಹೈಕಮಾಂಡ್ ಅವರು ಅವರನ್ನು ಸಮಾಧಾನ ಪಡಿಸಿದ್ರು, ತೃಪ್ತಿ ಪಡಿಸಿದ್ರು. ಬಟ್ ಈಗ ಪರಿಸ್ಥಿತಿ ಬದಲಾಗಿದೆ. ಶತಾಯಗತಾಯ DK Shivakumar ಅವರು ಇದೀಗ ಮುಖ್ಯಮಂತ್ರಿ ಸ್ಥಾನಕ್ಕೆ ಇರುವಂತಹ ಎಲ್ಲಾ ಲಕ್ಷಣಗಳು ಬಹಳ ದಟ್ಟವಾಗಿದೆ. ಹೆಂಗ್ ದಟ್ಟವಾಗಿದೆ ಅಂತ ನೀವು ಪ್ರಶ್ನೆ ಮಾಡೋದಾದ್ರೆ, ಇದೀಗ ರಾಜ್ಯ ರಾಜಕಾರಣದಲ್ಲಿ h vishwanath ಅವರು ಸಿಡಿಸಿರುವಂತಹ ಈ ಒಂದು ಆ ಮುಖ್ಯಮಂತ್ರಿ ಬದಲಾವಣೆಯ ನವೆಂಬರ್ ತಿಂಗಳಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ಈ ಒಂದು ಮಾತಿದೆಯಲ್ಲ, ಈ ಒಂದು ಸ್ಫೋಟಕವಾದಂತ ಈ ಒಂದು ಆ ಮಾತು ರಾಜ್ಯ ರಾಜಕಾರಣದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಉಂಟು ಮಾಡಿರುವಂತದ್ದು. ನವೆಂಬರ್ ತಿಂಗಳಲ್ಲಿ ನಿಜಕ್ಕೂ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಆಗ್ ಆಗ್ತಾರಾ? ಜೊತೆಯಲ್ಲಿ ಹಿರಿಯ ರಾಜಕಾರಣಿ ಮಲ್ಲಿಕಾರ್ಜುನ ಖರ್ಗೆ ಅವರೇ ಮುಖ್ಯಮಂತ್ರಿ ಸ್ಥಾನಕ್ಕೆ ಇರ್ತಾರ, ಅಥವಾ ಆ ಏನು ಇವ್ರನ್ನ DK Shivakumar ಅವ್ರನ್ನ ಏನಂತ ಹೇಳ್ಬೇಕು ಹೇಳ್ಬೋ ಹೇಳ್ಬೋದು ಓ ಕಾಂಗ್ರೆಸ್ನ ಕಟ್ಟಾಳು, ಶ್ರಮಜೀವಿ, ಸಂಘಟನಾ ಚತುರ, ಬಂಡೆ ಇತ್ಯಾದಿ ನೀವ್ ಏನೆಲ್ಲ ವ್ಯಾಖ್ಯಾನ ಮಾಡಿ ಕಾಂಗ್ರೆಸ್ ಸಂಕಷ್ಟದಂತಹ ಸ್ಥಿತಿನಲ್ಲಿ ಯಾರೊಬ್ರು ಕೈ ಹಿಡಿ ಹಿಡಿಯದಂತಹ ಸಂಕಷ್ಟದ ಸ್ಥಿತಿಯಲ್ಲಿ ಹೈಕಮಾಂಡ್ ಕಣ್ಣಿ ಕೈ ಹಿಡಿದಿದ್ದು ಅಥವಾ ರಾಜ್ಯದ ಈ ಒಂದು ಕಾಂಗ್ರೆಸ್ನ ಸಂಘಟನೆಗೆ ಬಲ ತುಂಬಿದ್ದು ಯಾರು ಅಂದ್ರೆ ಅದು ಘಂಟಾಘೋಷವಾಗಿ ಎಲ್ಲರೂ ಹೇಳ್ತಾರೆ. ಎಲ್ಲಾ ಕಾಂಗ್ರೆಸ್ನ ಯಾವುದೇ ಬಣ, ಕಾಂಗ್ರೆಸ್ನಲ್ಲೂ ಬಣ ಇರುತ್ತೆ, ಬಿಜೆಪಿನಲ್ಲೂ ಬಣ ಇರುತ್ತೆ, ಜೆಡಿಎಸ್ ನಲ್ಲೂ ಬಣ ಇರುತ್ತೆ, ಅದೇ ರೀತಿ ಕಾಂಗ್ರೆಸ್ನಲ್ಲೂ ಬಣ ಇದೆ. ಈ ಕಾಂಗ್ರೆಸ್ ಬಣದಲ್ಲಿ ಯಾರನ್ನಾದ್ರೂ ಕೇಳಿ ನೋಡಿ, ಸಂಕಷ್ಟದಲ್ಲಿ ಯಾರು ಕೈ ಹಿಡಿದ್ರು ಅಂತೇಳಿ, ಇದೇ ಬಂಡೆ, ಇದೇ DK Shivakumar ಅವರೇ ಕಾಂಗ್ರೆಸ್ನ ಸಂ ಪ್ರತಿ ಬಾರಿ ಸಂಕಷ್ಟದಲ್ಲೂ ಕೂಡ ಕೈ ಹಿಡಿತಾ ಬಂದಿರುವಂತದ್ದು. ಇಂತಹ DK Shivakumar ಅವರು ಈ ಬಾರಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಪಡುವಂತಿಲ್ಲ. ತಮ್ಮ ರಾಜಕೀಯದ ಅಷ್ಟೂ ವರ್ಷದ ದೊಡ್ಡ ಕನಸು, ದೊಡ್ಡ ಒಂದ್ ರೀತಿಯ ತಪಸ್ಸು DK Shivakumar ಅವರಿಗೆ ತಾನು ಮುಖ್ಯಮಂತ್ರಿ ಆಗ್ಬೇಕನ್ನುವಂಥದ್ದು. ಆಗೋದಕ್ಕೂ ಕೂಡ ಅರ್ಹವಿರುವಂತಹ ರಾಜಕಾರಣಿ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಗ್ಯಾರಂಟಿ ಅಂತಹ ಅದ್ಭುತ ಯೋಜನೆಗಳನ್ನ ರಾಜ್ಯಕ್ಕೆ ನೀಡಿದಂತ ಒಬ್ಬ ಚತುರ ರಾಜಕಾರಣಿಯವರು. ಸೊ ಇಂತಹ DK Shivakumar ಅವರು ನವೆಂಬರ್ ತಿಂಗಳಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಇರ್ತಾರ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಇಂತಹದೇ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Pratidhvani.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.